31/7/25 ಪ್ರಾತಃ murali, ಮಧುಬನ. ಓಂ ಶಾಂತಿ. ಮಧುರ ಮಕ್ಕಳೇ, ನೀವು ಬೆಳಗ್ಗೆ ಬೆಳಗ್ಗೆ ಎದ್ದು ಬಹಳ ಪ್ರೀತಿಯಿಂದ ಹೇಳಬೇಕು, ಬಾಬಾ ಗುಡ್ ಮಾರ್ನಿಂಗ್. ಇದು ಈ ನೆನಪಿನಿಂದಲೇ ನೀವು ಸತೋಪ್ರಧಾನರಾಗಿಬಿಡ್ತೀರಾ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪ್ರಶ್ನೆ ಆಗಿದೆ, ಆ್ಯಕ್ಯುರೇಟ್ ನೆನಪಿನ ಮೂಲಕ ತಂದೆಯ ಕರೆಂಟ್ ತೆಗೆದುಕೊಳ್ಳೋದಕ್ಕೆ ಮುಖ್ಯವಾಗಿ ಯಾವ ಗುಣದ ಅವಶ್ಯಕತೆ ಇದೆ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಉತ್ತರ ಆಗಿದೆ, ಬಹಳ ಧೈರ್ಯ, ತಿಳುವಳಿಕೆ ಮತ್ತು ಗಂಭೀರತೆಯಿಂದ ತಮ್ಮನ್ನು ಆತ್ಮ ಅಂತ ತಿಳಿದುಕೊಂಡು ನೆನಪು ಮಾಡೋದ್ರಿಂದ ತಂದೆಯಿಂದ ಕರೆಂಟ್ ಸಿಗೋದು ಮತ್ತು ಆತ್ಮ ಸತೋಪ್ರಧಾನವಾಗುತ್ತಾ ಹೋಗುತ್ತೆ. ನಿಮಗೆ ಈಗ ತಂದೆಯ ನೆನಪು ಸತಾಯಿಸಬೇಕು, ಬೇರೆ ಯಾರ್ದು ನೆನಪು ಬೇಡ, ಕೇವಲ ತಂದೆಯ ನೆನಪು ನಿಮಗೆ ನಿರಂತರವಾಗಿರಬೇಕು, ಅದು ಸತಾಯಿಸಬೇಕು. ಏಕೆಂದರೆ ತಂದೆಯಿಂದನೇ ನಾವು ಬಹಳ ದೊಡ್ಡ ಆಸ್ತಿಯನ್ನು ಪಡ್ಕೊಳ್ತಾ ಇದ್ದೀವಿ. ನೀವಿವಾಗ ಮುಳ್ಳಿನಿಂದ ಹೂವು ಆಗ್ತಾ ಇದ್ದೀರಾ, ಎಲ್ಲ ದೈವಿ ಗುಣಗಳು ನಿಮ್ಮಲ್ಲಿ ಬರ್ತವೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಓಂ ಶಾಂತಿ. ತಂದೆ ಹೇಳ್ತಾರೆ, ಮಧುರ ಮಕ್ಕಳ ತತ್ವಂ ಅರ್ಥಾತ್ ನೀವು ಆತ್ಮ ಸಹ ಶಾಂತ ಸ್ವರೂಪರಾಗಿದ್ದೀರಾ. ನೀವು ಸರ್ವ ಆತ್ಮಗಳ ಸ್ವಧರ್ಮ ಶಾಂತಿಯಾಗಿದೆ. ಶಾಂತಿಧಾಮದಿಂದ ಇಲ್ಲಿ ಬಂದು ನೀವು ಮಾತನಾಡುವವರು ಅಂದರೆ ಈ ಪಾತ್ರವನ್ನು ಧರಿಸಿದ್ದೀರಾ ಅಂತ ಹೇಳಿ. ಇವು ಕರ್ಮೇಂದ್ರಿಯಗಳು ನಿಮಗೆ ಪಾತ್ರವನ್ನು ಅಭಿನಯಿಸೋಕ್ಕೆ ಸಿಕ್ಕಿದೆ. ಡ್ರಾಮಾದಲ್ಲಿ ಪಾತ್ರ ಅಭಿನಯಿಸಲಿಕ್ಕೆ ಮಾತ್ರ ಇದು ಶರೀರ ಸಿಕ್ಕಿದೆ ನಿಮಗೆ. ಆತ್ಮ ದೊಡ್ಡದು ಸಣ್ಣದು ಅಂತ ಯಾವುದೇ ಸೈಜ್ ಇಲ್ಲ, ಆದರೆ ಈ ಶರೀರಕ್ಕೆ ಸೈಜು ಇದೆ, ಭಿನ್ನ ಭಿನ್ನ ಪಾತ್ರಗಳು ಕೂಡ ಇದ್ದಾವೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನಾನು ಆತ್ಮ ಅಂದರೆ ಪರಮಾತ್ಮ ಶರೀರಧಾರಿ ಅಲ್ಲ, ನಾನು ಮಕ್ಕಳನ್ನು ಸಮ್ಮುಖದಲ್ಲಿಯೇ ಮಿಲನ ಮಾಡಲು ಬರಬೇಕಾಗತ್ತೆ ಅಂತ ನೀವು ತಿಳ್ಕೊಂಡಿದ್ದೀರಾ. ಹೇಗೆ ತಂದೆ ಇದ್ದಾರೆ, ಅವರಿಂದ ಹುಟ್ಟಿದ ಮಕ್ಕಳು ಈ ರೀತಿ ಹೇಳೋದಿಲ್ಲ. ಹೇಗೆ ಪರಮಾತ್ಮ ತಂದೆ ಆತ್ಮಸ್ವರೂಪ ಪರಮಾತ್ಮ ಆಗಿದ್ದಾರಲ್ಲ, ಹಾಗೆ ನಾವು ಮಕ್ಕಳು ಕೂಡ ಆತ್ಮಸ್ವರೂಪಗಳಾಗಿದ್ದೀವಿ ಅಂತ ನಾವು ತಿಳ್ಕೊಂಡಿರಬೇಕು. ಇಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾರೆ, ನಾನು ಪರಂಧಾಮದಿಂದ ಬಂದು ನೀವು ಮಕ್ಕಳ ಸನ್ಮುಖದಲ್ಲಿದ್ದೀನಿ, ನಿಮಗೆ ಜ್ಞಾನವನ್ನು ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ಜ್ಞಾನಪೂರ್ಣ ಜ್ಞಾನ ಸಾಗರ ಆಗಿದ್ದೀನಿ. ನಾನು ನೀವು ಮಕ್ಕಳಿಗೆ ಓದಿಸಲು ಮತ್ತು ರಾಜಯೋಗವನ್ನು ಕಲ್ಸೋಕೆ ಅಂತಲೇ ಇಲ್ಲಿ ಬಂದಿದ್ದೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನೀವು ಮಕ್ಕಳು ಈಗ ಸಂಗಮದಲ್ಲಿದ್ದೀರಾ, ಸಂಗಮ ಯುಗದಲ್ಲಿದ್ದೀರಾ. ನಂತರ ತಮ್ಮ ಮನೆಗೆ ಹೋಗಬೇಕು, ಅಂದರೆ ಪರಂಧಾಮಕ್ಕೆ ಹೋಗಬೇಕು. ಅದಕ್ಕಾಗಿ ನೀವು ಅವಶ್ಯಕವಾಗಿ ಪಾವನ ಆಗಬೇಕು.
ಪಾವನ ಆಗದೆ ಹೊರತು ಅಲ್ಲಿ ಹೋಗೋಕ್ಕಾಗಲ್ಲ. ಹಾಗಾಗಿ ನೀವು ಪಾವನ ಆಗಬೇಕು. ಈ ಪಾವನ ಆಗೋ ಒಂದು ನಶೆ ನಿಮಗೆ ತುಂಬ ಇರಬೇಕು ಅಂತ, ಖುಷಿನೂ ಇರಬೇಕು, ನಶೆನೂ ಇರಬೇಕು. ಓ ಬೇಹದ್ದಿನ ತಂದೆ ಹೇಳ್ತಾ ಇದ್ದಾರೆ, ಮಧುರಾತಿ ಮಧುರ ಮಕ್ಕಳೇ ನಮ್ಮನ್ನು ನೆನಪು ಮಾಡಿ ಅಂತ. ಆಗ ನೀವು ಸತೋಪ್ರಧಾನವರಾಗಿ ವಿಶ್ವದ ಮಾಲೀಕರಾಗ್ಬಿಡ್ತೀರಾ ಅಂತನ್ನೋದು ನಿಮಗೆ ಯಾವಾಗಲೂ ಕೂಡ ನಶೆ ಇರಬೇಕು ಮತ್ತು ನೀವು ಅದಕ್ಕೆ ಖುಷಿನೂ ಪಡ್ತಾ ಇರಬೇಕು. ತಂದೆ ಮಕ್ಕಳನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಕೇವಲ ಶಿಕ್ಷಕನ ರೂಪದಲ್ಲಿ ಓದಿಸಿ ಮನೆಗೆ ಹೋಗಿಬಿಡೋರಲ್ಲ, ಇವರು ನಮ್ಮ ತಂದೆಯೂ ಕೂಡ ಆಗಿದ್ದಾರೆ, ಶಿಕ್ಷಕರೂ ಕೂಡ ಆಗಿದ್ದಾರೆ, ತಂದೆಯರೂ ಆಗಿದ್ದಾರೆ. ಶಿಕ್ಷಕ ರೂಪದಲ್ಲಿ ನಮಗೆ ಓದಿಸ್ತಾ ಇದ್ದಾರೆ ಮತ್ತು ನಮ್ಮನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋಗಿರುವಂತಹ ತಂದೆ ಕೂಡ ಆಗಿದ್ದಾರೆ. ಅವರು ನಮಗೆ ವಿಶ್ವದ ಮಾಲೀಕರನ್ನಾಗಿ ಮಾಡುವಂತಹವರಾಗಿದ್ದಾರೆ. ಪತಿತ ಪಾವನರನ್ನಾಗಿ ಮಾಡುವಂತಹ ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು ನಮಗೆ. ಇಲ್ಲಿ ಮುಖ್ಯವಾಗಿ ಏನಿರಬೇಕು ಅಂದರೆ ನೆನಪೇ ಇರಬೇಕು. ಇದು ನೆನಪಿನಿಂದಲೇ ಭವಿಷ್ಯಕ್ಕಾಗಿ ಬಹಳ ದೊಡ್ಡ ಸಂಪಾದನೆ ನಾವು ಮಾಡೋಕ್ಕಾಗತ್ತೆ. ಕಲ್ಪ ಕಲ್ಪಾಂತರ ಈ ಸಂಪಾದನೆ ಕೆಲಸಕ್ಕೆ ಬರುತ್ತೆ. ನೀವು ಬಹಳ ಧೈರ್ಯವಂತರಾಗಬೇಕು ಮಕ್ಕಳೇ, ಗಂಭೀರತೆಯಿಂದ ಇರಿ ಮತ್ತು ತಿಳಿದು ಇದನ್ನೆಲ್ಲ ತಿಳಿದು ನೀವು ನೆನಪಿನಲ್ಲಿರಬೇಕು, ತಂದೆಯನ್ನು ನೆನಪು ಮಾಡಬೇಕು. ದೊಡ್ಡ ಲೆಕ್ಕದಿಂದ ಹೇಳಿ ಬಿಡ್ತೀನಿ, ನಾವಂತೂ ಬಾಬಾರವನ್ನು ಬಹಳ ನೆನಪು, ನಾವು ತುಂಬ ದೊಡ್ಡದಾಗಿರುತ್ತೆ, ಪರಮಾತ್ಮನ ತುಂಬ ನೆನಪು ಮಾಡ್ತೀವಿ ಅಂತ ಹೇಳಬೇಕು. ಆದರೆ ಆ್ಯಕ್ಯುರೇಟಾಗಿ ನೆನಪು ಮಾಡೋದ್ರಲ್ಲಿ ತುಂಬ ಪರಿಶ್ರಮ ನಾವು ಹೇಳ್ಬೋದು ಬಾಯಿ ಮಾತಿಂದ, ನಾವೆಲ್ಲದರಲ್ಲೂ, ಆದರೆ ತುಂಬ ಸೂಕ್ಷ್ಮವಾಗಿ ನಾವು ಚೆಕ್ ಮಾಡಿದರೆ ನಾವು ಆ್ಯಕ್ಯುರೇಟಾಗಿ ತಂದೆಯನ್ನು ನೆನಪು ಮಾಡೋದು ಒಂದು ಸ್ವಲ್ಪ ಪರಿಶ್ರಮ ಪಡಬೇಕು ಅಂಥೇಳಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಯಾರು ತಂದೆಯನ್ನು ಬಹಳವಾಗಿ ನೆನಪು ಮಾಡ್ತಾರಲ್ಲ ಅವ್ರಿಗೆ ತಂದೆಯಿಂದ ಕರೆಂಟ್ ಹೆಚ್ಚೆಚ್ಚು ಸಿಗತ್ತೆ ಅಂತಂದರೆ ತಂದೆಯಿಂದ ಶಕ್ತಿ ಸಿಗತ್ತೆ ಅಂತ ಹೇಳಿ. ಏಕೆಂದರೆ ನೆನಪಿನಿಂದ ನೆನಪು ಸಿಗೋದು. ಯೋಗ ಮತ್ತು ಜ್ಞಾನ ಎರಡೂ ಕೂಡ ವಸ್ತುಗಳಾಗಿವೆ. ಯೋಗ ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿದೆ. ಯೋಗ ಮತ್ತು ಜ್ಞಾನ ಎರಡು ಡಿಫ್ರೆಂಟ್ ಸಬ್ಜೆಕ್ಟು. ಯೋಗ ಅಂದರೆ ನೆನಪು, ಜ್ಞಾನ ಅಂದರೆ ಪರಮಾತ್ಮನ ತಿಳಿಸುವಂತಹ ಮಾತುಗಳನ್ನು ನಾವು ಅರಿತುಕೊಳ್ಳೋದು. ಅದಕ್ಕೆ ಯೋಗ ಒಂದು ದೊಡ್ಡ ಸಬ್ಜೆಕ್ಟ್ ಆಗಿದೆ. ಯೋಗದಿಂದಲೇ ಆತ್ಮವು ಸತೋಪ್ರಧಾನವಾಗುತ್ತದೆ. ಯೋಗವಿಲ್ಲದೆ ಸತೋಪ್ರಧಾನ ಆಗೋದು ಅಸಂಭವ ಆಗಿದೆ. ತಂದೆಯನ್ನು ಚೆನ್ನಾಗಿ ನೆನಪು ಮಾಡೋದ್ರಿಂದ ಸ್ವತಃವಾಗಿ ನಮಗೆ ಪರಮಾತ್ಮನಿಂದ ಕರೆಂಟ್ ಸಿಗತ್ತೆ. ಆವಾಗ ನಾವು ಆರೋಗ್ಯವಂತರಾಗ್ತೀವಿ. ಕರೆಂಟಿನಿಂದ ಆಯುಸ್ಸು ಕೂಡ ಹೆಚ್ಚಾಗೋದು. ಮಕ್ಕಳು ನೆನಪು ಮಾಡಿದರೆ ತಂದೆಯೂ ಸಹ ಸರ್ಚ್ ಲೈಟ್ ಕೊಡ್ತಾರೆ. ನಾವು ಪರಮಾತ್ಮನ ನೆನಪು ಮಾಡಿದರೆ ಏನಾಗುತ್ತೆ, ನಮಗೆ ತಂದೆ ದಾರಿಯನ್ನು ತೋರಿಸ್ತಾರೆ, ನಮಗೆ ಬೆಳಕನ್ನು ಹಿಡಿದು ದಾರಿ ತೋರಿಸ್ತಾರೆ ಅಂತ ಬಾಬಾ ಹೇಳ್ತಾ ಇದ್ದಾರೆ.
ಮಧುರ ಮಕ್ಕಳು ಈ ಪಾಠವನ್ನು ಪಕ್ಕಾ ನೆನಪು ಮಾಡ್ಕೊಳ್ಬೇಕು. ಇದು ನೆನಪಿನ ಪಾಠ ಏನಿದೆ ಅಲ್ಲ, ಇದನ್ನು ಪಕ್ಕಾ ಆಗಿ ನೆನಪಿಟ್ಕೊಳ್ಬೇಕು. ಶಿವಬಾಬಾ ನಮಗೆ ಓದಿಸ್ತಾ ಇದ್ದಾರೆ, ಏನಂತ ನೆನಪಿಟ್ಕೋಬೇಕು? ಶಿವ ತಂದೆನೇ ನಮಗೆ ಓದಿಸ್ತಾ ಇದ್ದಾರೆ. ಶಿವಬಾಬಾ ಪತಿತ ಪಾವನ ಕೂಡ ಸಹ ಆಗಿದ್ದಾರೆ, ಸದ್ಗತಿ ದಾತ ಕೂಡ ಆಗಿದ್ದಾರೆ. ಸದ್ಗತಿ ಅಂದರೆ ಸ್ವರ್ಗದ ರಾಜ್ಯ ಭಾತ. ಬಾಬಾ ಎಷ್ಟು ಮಧುರವಾಗಿದ್ದಾರಲ್ಲ, ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಕುಳಿತು ಓದಿಸ್ತಾರೆ. ತಂದೆ ಅಣ್ಣನ ಮೂಲಕ ನಮಗೆ ಓದಿಸ್ತಾ ಇದ್ದಾರೆ. ಶಿವ ಪರಮಾತ್ಮ ಬ್ರಹ್ಮ ಅವರನ್ನು ಇವತ್ತು ಅಣ್ಣ ಅಂತ ಸಂಬೋಧಿಸಿ ಅಣ್ಣನ ಮೂಲಕ ನಮಗೆ ಓದಿಸ್ತಾ ಇದ್ದಾರೆ. ಮಕ್ಕಳನ್ನು ಪರಮಾತ್ಮ ಎಷ್ಟು ಪ್ರೀತಿ ಮಾಡ್ತಾರೆ, ಯಾವುದೇ ಕಷ್ಟ ಕೊಡೋದಿಲ್ಲ. ಕೇವಲ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಇದು ಚಕ್ರವನ್ನು ಕೂಡ ನೆನಪು ಮಾಡಿ ಅಂತ ಬಾಬಾ ಹೇಳ್ತಾರೆ. ತಂದೆಯ ನೆನಪಿನಲ್ಲಿ ಹೃದಯವು ಪೂರ್ಣ ರೀತಿಯಲ್ಲಿ ಖುಷಿಯಾಗಿಬಿಡಬೇಕು. ಯಾವಾಗ ನೀವು ಪರಮಾತ್ಮನ ನೆನಪಿನಲ್ಲಿರ್ತೀರಲ್ಲ, ನೀವು ಪೂರ್ತಿ ಖುಷಿಯ ಅನುಭವ ಮಾಡಿ, ಸಂತೋಷದ ಅನುಭವ ಮಾಡಿಬಿಡಬೇಕು ಅಂತ ಬಾಬಾ ಹೇಳ್ತಾರೆ. ಒಬ್ಬ ತಂದೆಯದೇ ನೆನಪು ನಿಮಗೆ ಸತಾಯಿಸ್ತಾ ಇರಬೇಕು. ಅಂದರೆ ಬೇರೆಯವ್ರ ನೆನಪು ಬರಬಾರ್ದು, ಒಬ್ಬ ತಂದೆ ನೆನಪಿನ ನಿಮಗೆ ಸತಾಯಿಸ್ತಾ ಇರಬೇಕು ಅಂತ. ಏಕೆಂದರೆ ತಂದೆಯಿಂದ ಬಹಳ ದೊಡ್ಡ ಆಸ್ತಿಯನ್ನು ನಾವು ಪಡ್ಕೊಳ್ತಾ ಇದ್ದೀವಲ್ಲ, ನಮ್ಮನ್ನು ನಾವು ನೋಡ್ಕೊಳ್ಬೇಕು, ಚೆಕ್ ಮಾಡ್ಕೋಬೇಕು. ತಂದೆಗೆ ಯೊಂದಿಗೆ ನಮಗೆ ಎಷ್ಟು ಪ್ರೀತಿ ಇದೆ, ಎಲ್ಲಿಯವರೆಗೆ ನಮ್ಮಲ್ಲಿ ದೈವಿ ಗುಣಗಳನ್ನು ನಾವು ಧಾರಣೆ ಮಾಡ್ಕೊಂಡಿದ್ದೀವಿ ಅಂತ ನಾವು ಮಧ್ಯೆ ಮಧ್ಯೆ ಚೆಕ್ ಮಾಡ್ತಾ ಇರಬೇಕು. ಅದನ್ನೇ ನಮ್ಗೆ ಬಾಬಾ ಹೇಳ್ತಾ ಇರ್ತಾರಲ್ಲ, ಚಾರ್ಟ್, ಅಕ್ಯುರೇಟ್ ಚಾರ್ಟ್ ಇಟ್ಕೊಳ್ಳಿ ಅಂತ. ಏಕೆಂದರೆ ನಾವು ಮಕ್ಕಳನ್ನು ನಾವು ಇವಾಗ ಮುಳ್ಳಿನಿಂದ ಹೂಗಳಾಗ್ತಾ ಇದ್ದೀವಿ. ನಾವು ಇವಾಗ ರಾವಣನ ಪ್ರಪಂಚದಲ್ಲಿ ಮುಳ್ಳಾಗ್ಬಿಟ್ಟಿದ್ದೀವಿ. ಈಗ ನಮ್ಮನ್ನು ಪರಮಾತ್ಮ ಜ್ಞಾನವನ್ನು ತಿಳಿಸಿ ನಮ್ಮನ್ನು ಹೂಗಳನ್ನಾಗಿ ಮಾಡ್ತಾ ಇದ್ದಾರೆ. ಎಷ್ಟೆಷ್ಟು ಯೋಗದಲ್ಲಿ ಇರ್ತೀರಲ್ಲ ಅಷ್ಟು ಮುಳ್ಳಿನಿಂದ ನೀವು ಎಷ್ಟೆಷ್ಟು ಪರಮಾತ್ಮನ ನೆನಪಿನಲ್ಲಿ ಇರ್ತೀರಲ್ಲ ಅಷ್ಟಷ್ಟು ನೀವು ಹೂಗಳಾಗಿ ಪರಿವರ್ತನೆ ಆಗ್ತೀರಾ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಯಾರು ಬಹಳಷ್ಟು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡ್ತಾರಲ್ಲ ಅವರನ್ನೇ ಸತ್ಯ ಪರಿಮಳವುಳ್ಳ ಹೂ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅವರು ಎಂದೂ ಯಾರಿಗೂ ಮುಳ್ಳು ಚುಚ್ಚೋದಿಲ್ಲ. ಅಂತಹ ಆತ್ಮಗಳು ಅಂಥವರು ಯಾರಿಗೂ ಮುಳ್ಳನ್ನು ಚುಚ್ಚೋದಿಲ್ಲ. ಕ್ರೋಧವು ದೊಡ್ಡ ಮುಳ್ಳಾಗಿದೆ ಅಂತೆ. ಕ್ರೋಧ ಅನ್ನೋದೇನಿದೆ ದೊಡ್ಡ ಮುಳ್ಳಾಗಿದೆ, ಅನೇಕರಿಗೆ ಅದು ದುಃಖ ಕೊಡುತ್ತೆ. ಈಗ ನೀವು ಮಕ್ಕಳು ಮುಳ್ಳಿನ ಪ್ರಪಂಚದ ದಡಕ್ಕೆ ಬಂದಿದ್ದೀರಾ. ನೀವು ಸಂಗಮದಲ್ಲಿ ಅಂದರೆ ಸಂಗಮ ಯುಗದಲ್ಲಿ, ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀವಿ ನಾವಿವಾಗ. ಹೇಗೆ ಮಾಲಿ ಅಂದರೆ ಮಾಲಿ ಒಂದು ಹೂಗಳನ್ನು ಕಿತ್ಬಿಟ್ಟು ಒಂದು ಬೇರೆ ಪಾತ್ರೆಯಲ್ಲಿ ಹಾಕ್ತಾರಲ್ಲ, ಆ ಒಳ್ಳೆ ಪಾತ್ರೆಯಲ್ಲಿ. ಹಾಗೆ ಹೇಗೆ ಮಾಲಿ ಹೂಗಳನ್ನು ಬೇರೆ ಮಡಿಕೆಯಲ್ಲಿ ಇಡ್ತಾರಲ್ಲ, ಹಾಗೆ ನೀವು ಹೂಗಳು ಸಹ ಈಗ ಸಂಗಮಯುಗಿ ಎಂಬ ಮಡಿಕೆಯಲ್ಲಿ ಬೇರೆ ಇಡಲಾಗಿದೆ. ನಂತರ ನೀವು ಹೂವು ಸ್ವರ್ಗದಲ್ಲಿ ಹೋಗಿ ಬಿಡ್ತೀರಾ. ಕಲಿಯುಗಿ ಮುಳ್ಳುಗಳು ಭಸ್ಮವಾಗಿಬಿಡ್ತವೆ. ನೀವು ಯಾವಾಗ ಸ್ವರ್ಗಕ್ಕೆ ಹೋಗ್ತೀರಲ್ಲ ಹೂಗಳಾಗಿ, ಆವಾಗ ಕಲಿಯುಗದಲ್ಲಿರುವಂಥ ಮುಳ್ಳುಗಳೆಲ್ಲ ಏನಾಗ್ತವೆ? ಭಸ್ಮವಾಗಿಬಿಡ್ತವೆ. ತಂದೆ ಹೇಳ್ತಾ ಇದ್ದಾರೆ, ಮಧುರ ಮಕ್ಕಳು, ಎಷ್ಟು ನೀವು ಅನೇಕರ ಕಲ್ಯಾಣ ಮಾಡ್ತೀರಲ್ಲ ಅಷ್ಟು ನಿಮಗೆ ಪ್ರತಿಫಲ ಸಿಗತ್ತೆ. ಅನೇಕರಿಗೆ ದಾರಿ ತೋರಿಸೋದ್ರಿಂದ ಅನೇಕರ ಆಶೀರ್ವಾದ ಕೂಡ ನಿಮಗೆ ಲಭಿಸತ್ತೆ. ಜ್ಞಾನರತ್ನದಿಂದ ಜೋಳಿಗೆ ತುಂಬಿಕೊಳ್ಳಿ, ನಂತರ ದಾನ ಮಾಡಿ. ಈ ಜ್ಞಾನರತ್ನಗಳನ್ನು ಯಾರು ಕೊಡ್ತಾ ಇದ್ದಾರೆ ನಮಗೆ? ಪರಮಾತ್ಮ. ಪರಮಾತ್ಮನ ನೆನಪಿನಿಂದ ನಿಮ್ಮ ಜ್ಞಾನರತ್ನ, ಪರಮಾತ್ಮನಿಂದ ಸಿಗುವಂಥ ಜ್ಞಾನರತ್ನಗಳನ್ನು ನೀವು ಜೋಳಿಗೆಯಲ್ಲಿ ತುಂಬಿಕೊಳ್ಳಿ ಮತ್ತು ಅದನ್ನು ದಾನ ಮಾಡಿ. ಜ್ಞಾನ ಸಾಗರ ನಿಮಗೆ ರತ್ನಗಳನ್ನು ತಟ್ಟೆ ತುಂಬಿ ತುಂಬಿ ಕೊಡ್ತಾ ಇದ್ದಾರೆ. ಯಾರು ಅದನ್ನು ದಾನ ಮಾಡ್ತಾರಲ್ಲ ಅವರಿಗೆ ಎಲ್ಲರ ಪ್ರೀತಿ ಸಿಗತ್ತೆ, ಗೌರವ ಸಿಗತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಎಷ್ಟು ಖುಷಿನ ಈ ಜ್ಞಾನರತ್ನಗಳನ್ನು ದಾನ ಮಾಡ್ತಾ ಇದ್ದೀನಿ ಅಂತಂದರೆ ನಿಮ್ಗೆ ಎಷ್ಟು ಖುಷಿ ಇರಬೇಕಲ್ಲ. ಯಾರು ಬುದ್ಧಿವಂತ ಮಕ್ಕಳಿರ್ತಾರಲ್ಲ ಅವ್ರು ಹೇಳ್ತಾರಂತೆ, ನಾವು ಬಾಬಾರವರಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ತಾ ಇದ್ದೀವಿ. ಒಮ್ಮೆಲೆ ಅಂಟಿಕೊಂಡ್ಬಿಡ್ತಾರಂತೆ ಪರಮಾತ್ಮನ. ಒಮ್ಮೆಲೆ ಅಂದರೆ ಪರಮಾತ್ಮನ ನೆನಪಿನಲ್ಲಿ ಒಂದೇ ಸರಿಗೆ ಇದ್ಬಿಡ್ತಾರಂತೆ, ಬೇರೆ ಯಾವುದೇ ಯೋಚನೆ ಒಮ್ಮೆ ಅಂಟ್ಕೊಂಡ್ಬಿಡ್ತಾರಂತೆ. ಹೇಗೆ ಒಂದು ಮ್ಯಾಗ್ನೆಟ್ಗೆ ಆಯಸ್ಕಾಂತಕ್ಕೆ ಒಂದು ಕಬ್ಬಣ ಅಂದರೆ ಕಬ್ಬಣ ಅಂಟ್ಕೊಳ್ತಲ್ಲ, ಆ ಥರ ನಾವು ಅಷ್ಟು ಪರಮಾತ್ಮನ ಜೊತೆಗೆ ಅಂಟ್ಕೊಂಡ್ಬಿಡ್ತಾರಂತೆ. ಅವ್ರಿಗೆ ತಂದೆಯೊಂದಿಗೆ ಬಹಳ ಪ್ರೀತಿ ಇರುತ್ತೆ, ಯಾಕಂದರೆ ಅವರು ತಂದೆಯನ್ನು ಸಂಪೂರ್ಣವಾಗಿ ತಿಳ್ಕೊಂಡಿರ್ತಾರೆ. ಪ್ರಾಣವನ್ನು ಕೊಡುವಂತಹ ತಂದೆ ಸಿಕ್ಕಿದ್ದಾರೆ ನಮಗೆ, ಸಿಕ್ಕಿದ್ದಾರೆ. ಜ್ಞಾನದ ವರದಾನವನ್ನು ಕೂಡ ಅವರು ಕೊಡ್ತಾರೆ. ಯಾವುದರಿಂದ ನಾವು ಇರುವಂಥವರು ಏನಾಗಿ ಬಿಡ್ತೀವಲ್ಲ, ದಿವಾಳಿಯಿಂದ ಸಾಹುಕಾರನನ್ನಾಗಿ ಮಾಡ್ತಾ ಇದ್ದಾರೆ. ಅಷ್ಟು ಭಂಡಾರ ಭರ್ಪೂರ ಮಾಡಿಬಿಡ್ತಾರೆ ನಮಗೆ. ಎಷ್ಟು ತಂದೆಯನ್ನು ನೆನಪು ಮಾಡ್ತೀವೋ ಅಷ್ಟು ಪ್ರೀತಿ ಇರುತ್ತೆ ನಮ್ಮಲ್ಲಿ, ಆಕರ್ಷಣೆ ಇರುತ್ತೆ ನಮ್ಮಲ್ಲಿ. ಸೂಜಿ ಸ್ವಚ್ಛವಾಗಿದ್ದರೆ, ಅಂದರೆ ಒಂದು ಸೂಜಿ, ಕಬ್ಬಿಣದ ಸೂಜಿ ಎಷ್ಟು ಸ್ವಚ್ಛವಾಗಿದ್ದರೆ ಮ್ಯಾಗ್ನೆಟ್ ಎಷ್ಟು ಗ್ರಾಸ್ಪ್ ಮಾಡಿಬಿಡ್ತಾರೆ, ಅಂಟ್ಕೊಂಡ್ಬಿಡ್ತಾರಲ್ಲ ಮ್ಯಾಗ್ನೆಟ್ ಜೊತೆಗೆ, ಆ ಥರ ನಾವು ಕೂಡ ಪವಿತ್ರರಾಗಿರಬೇಕು ಅಂಥೇಳಿ. ಅದು ಯಾವಾಗ ಸಾಧ್ಯ? ತಂದೆಯ ನೆನಪಿನಿಂದ ನಮ್ಮಲ್ಲಿರುವ ತುಕ್ಕುಗಳನ್ನು ಬಿಟ್ಟು ಹೋಗ್ತವೆ. ತಂದೆ ನೆನಪಿನಲ್ಲಿ ಯಾವಾಗಿರ್ತೇವಲ್ಲ, ನಮ್ಮಲ್ಲಿರುವ ತುಕ್ಕುಗಳಂದರೆ ವಿಕಾರಿ ಗುಣಗಳು, ಅಂದರೆ ಕ್ರೋಧ, ಅಹಂಕಾರ ಏನಿರ್ತವೆ ಅವೆಲ್ಲ ಬಿಟ್ಟು ಹೋಗ್ತವೆ. ಆಗ ನಾವು ತಂದೆಯನ್ನು ಬಿಟ್ಟರೆ ಬೇರೆ ಯಾವುದು, ಅದಕ್ಕೆ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ಕೂಡ ನೆನಪು ಮಾಡಬಾರ್ದು. ತಂದೆ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ತಪ್ಪನ್ನು ಮಾಡಬೇಡಿ, ಸ್ವದರ್ಶನ ಚಕ್ರಧಾರಿಗಳಾಗಿ, ಲೈಟ್ ಹೌಸ್ ಆಗಿ. ಸ್ವದರ್ಶನ ಚಕ್ರಧಾರಿಯಾಗುವುದರ ಅಭ್ಯಾಸ ನೀವು ಚೆನ್ನಾಗಿ ಮಾಡಿದರೆ ಆದರೆ ನೀವು ಜ್ಞಾನದ ಸಾಗರ ಆಗಿಬಿಡ್ತೀರಾ. ಹೇಗೆ ವಿದ್ಯಾರ್ಥಿಗಳು ಓದಿ ಟೀಚರ್ ಆಗ್ತಾರಲ್ಲ, ಹೇಗೆ ಚೆನ್ನಾಗಿ ಓದಿ ಟೀಚರ್ ಆಗ್ತಾರಲ್ಲ, ಅದೇ ರೀತಿ ನೀವು ಕೂಡ ಆಗ್ತೀರಾ. ನಿಮ್ಮ ವ್ಯವಹಾರವೇ ಇದಾಗಿದೆ. ನಿಮ್ಮದು ಒಂದು ಕೆಲಸ ಅಥವಾ ನಿಮ್ಮದು ಒಂದು ಕರ್ಮ ಏನಾಗಿದೆ, ಇದೇ ಆಗಿದೆ. ಎಲ್ಲರನ್ನೂ ಸ್ವದರ್ಶನ ಚಕ್ರನಾಗಿ ಮಾಡಿ ಆಗಲೇ ನೀವು ಸತ್ಯುಗದ ಚಕ್ರವರ್ತಿ ರಾಜಾರಾಣಿ ಆಗ್ತೀರಾ. ತಂದೆ ಹೇಳ್ತಾರೆ, ಮಕ್ಕಳೇ, ನೀವಿಲ್ಲದೆ ನನಗೂ ಆರಾಮವಿಲ್ಲದಂತಾಗತ್ತಂತೆ. ಯಾವಾಗ ಸಮಯವಿರುತ್ತದೆಯೋ ಆಗಲೇ ಆರಾಮವಿಲ್ಲದಂತಾಗುತ್ತದೆ. ಈಗ ನಾವು ಹೋಗುವೆವು. ಮಕ್ಕಳು ಬಹಳ ಕರೆಯುತ್ತಿದ್ದಾರೆ. ಪರಮಾತ್ಮ ಹೇಳ್ತಾ ಇದ್ದಾರಂತೆ, ಈಗ ಮಕ್ಕಳು ನನ್ನ ಕರೀತಾ ಇದ್ದಾರೆ ಅಂದರೆ ಸಂಗಮಯುಗದಲ್ಲಿ ಭಕ್ತಿ ಮಾರ್ಗದಲ್ಲಿ ಮಕ್ಕಳು ನನ್ನ ಕರೀತಾ ಇದ್ದಾರೆ, ನಾನು ಈಗ ಹೋಗ್ತೀನಿ ಅಂತ ಬಾಬಾ ಅಲ್ಲಿ ಹೇಳ್ತಾ ಇದ್ದಾರಂತೆ. ಬಹಳ ದುಃಖಿಯಾಗಿದ್ದಾರೆ ಮಕ್ಕಳು, ನನ್ನ ಮಕ್ಕಳು ತುಂಬ ದುಃಖದಲ್ಲಿದ್ದಾರೆ, ಅವ್ರ ಮೇಲೆ ನನಗೆ ದಯೆ ಬರ್ತಾ ಇದೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಸತ್ಯುಗದಲ್ಲಿ ನಾನು ನಿಮ್ಮ ಜೊತೆಗಾಗಿರೋದಿಲ್ಲ, ತಮ್ಮ ಅವಸ್ಥೆ ಅನುಸಾರ ನಿಮ್ಮ ಆತ್ಮ ಹೋಗ್ಬಿಡತ್ತೆ. ಸತ್ಯುಗದಲ್ಲಿ ನೀವು ಎಷ್ಟು ಪುರುಷಾರ್ಥ ಮಾಡಿರ್ತೀರಲ್ಲ ಅದ್ರ ಬೇಸ್ ಮೇಲೆ ನೀವು ಸತ್ಯುಗದಲ್ಲಿ ಪಾತ್ರ ನಿಭಾಯಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಇವತ್ತಿನ ಧಾರಣೆಗಾಗಿ ಮುಖ್ಯ ಸಾರ ಆಗಿದೆ, ತಂದೆಯ ಕರೆಂಟ್ ಸ್ವತಃವಾಗಿ ತೆಗೆದುಕೊಳ್ಳಲು ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಿ. ಈ ನೆನಪೇ ಆರೋಗ್ಯವಂತರಾಗಿ ವಾಗಿರುವನ್ನಾಗಿ ಮಾಡಿ ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತೆ. ಕರೆಂಟ್ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಆಯುಸ್ಸು ಕೂಡ ಹೆಚ್ಚಾಗತ್ತೆ. ನೆನಪಿನಿಂದಲೇ ತಂದೆಯ ಸರ್ಚ್ ಲೈಟ್ ಸಿಗತ್ತೆ ಅಂತ, ನಮಗೆ ಕಷ್ಟದ ಸಮಯದಲ್ಲಿ ನಮಗೆ ದಾರಿ ಸಿಗತ್ತೆ ಅಂತ ಹೇಳಿ ಬಾಬಾ ಹೇಳ್ತಿದ್ದಾರೆ. ಎರಡನೇದಾಗಿ, ತಪ್ಪು ಮಾಡುವುದನ್ನು ಬಿಟ್ಟು ಸ್ವದರ್ಶನ ಚಕ್ರಧಾರಿಯಾಗಿ ಲೈಟ್ ಹೌಸ್ ಆಗಬೇಕಾಗಿದೆ. ಇದರಿಂದಲೇ ಜ್ಞಾನ ಸಾಗರನಾಗಿ ಚಕ್ರವರ್ತಿ ರಾಜರಾಣಿ ಆಗ್ತೀರಾ ಸತ್ಯುಗದಲ್ಲಿ ಅಂತ ಬಾಬಾ ನಮಗೆ ಧಾರಣೆಗೆ ಹೇಳ್ತಾ ಇದ್ದಾರೆ. ಒಂದಿನ ವರದಾನ ಆಗಿದೆ, ಎಲ್ಲರಿಗೂ ಖುಷಿಯ ಸಮಾಚಾರವನ್ನು ತಿಳಿಸುವಂತಹ ಖುಷಿಯ ಖಜಾನೆಯಿಂದ ಸಂಪನ್ನ ಭಂಡಾರ ಭವ ಅಂತ ಬಾಬಾ ನಮಗೆ ಇವತ್ತು ವರದಾನ ಕೊಟ್ಟಿದ್ದಾರೆ. ಸದಾ ತಮ್ಮ ಈ ಸ್ವರೂಪವನ್ನು ಮುಂದಿಟ್ಕೊಳ್ಬೇಕು. ಯಾವುದು ಖುಷಿಯ ಖಜಾನೆಯಲ್ಲಿದ್ದೇವೆ ಅನ್ನೋ ಒಂದು ಸ್ವರೂಪವನ್ನು ಮುಂದಿಟ್ಕೊಳ್ಬೇಕು.
ನಾವು ಖುಷಿಯ ಖಜಾನೆಯಿಂದ ಸಂಪೂರ್ಣ ಸಂಪನ್ನ ಭಂಡಾರ ಆಗಿದ್ದೀವಿ. ಅಪರಿಮಿತ ಮತ್ತು ಅವಿನಾಶಿಯಾದ ಏನೆಲ್ಲ ಖಜಾನೆಗಳು ಸಿಕ್ಕಿದಾವಲ್ಲ, ಆ ಖಜಾನೆಗಳನ್ನು ಸ್ಮೃತಿಯಲ್ಲಿ ನೀವು ತಂದ್ಕೊಳ್ಳಿ, ನೆನಪಿನಲ್ಲಿ ತಂದ್ಕೊಳ್ಳಿ. ಖಜಾನೆಗಳನ್ನು ಸ್ಮೃತಿಯಲ್ಲಿ ತಂದ್ಕೊಳ್ಳೋದ್ರಿಂದ ನಿಮಗೆ ಇನ್ನೂ ಹೆಚ್ಚೆಚ್ಚು ಖುಷಿಯಾಗತ್ತೆ. ಮತ್ತು ಎಲ್ಲಿ ಖುಷಿ ಇರುತ್ತೋ ಅಲ್ಲಿ ಸದಾ ಕಾಲಕ್ಕಾಗಿ ದುಃಖ ದೂರವಾಗಿಬಿಡತ್ತೆ. ಖಜಾನೆಗಳ ಸ್ಮೃತಿಯಿಂದ ಆತ್ಮವು ಸಮರ್ಥವಾಗಿ ಬಿಡತ್ತೆ, ವ್ಯರ್ಥವು ಸಮಾಪ್ತಿಯಾಗಿಬಿಡತ್ತೆ. ಸಂಪನ್ನ ಆತ್ಮವೆಂದಿಗೂ ಸಹ ಏರುಪೇರಿನಲ್ಲಿ ಬರೋದಿಲ್ಲ. ನಿಮ್ಮ ಆತ್ಮ ಯಾವಾಗ ಸಂಪನ್ನ ಆಗತ್ತಲ್ಲ, ನೀವು ಏರುಪೇರಿನಲ್ಲಿ ಬರಲ್ಲ. ಅವರು ಸ್ವಯಂ ಸಹ ಖುಷಿಯಾಗಿರ್ತಾರೆ. ಅಂತಹ ಆತ್ಮ ಸ್ವಯಂ ಖುಷಿಯಾಗಿರುತ್ತೆ ಮತ್ತು ಅನ್ಯರಿಗೂ ಕೂಡ ಖುಷಿಯ ಸಮಾಚಾರವನ್ನೇ ತಿಳಿಸ್ತಾ ಇರ್ತಾರೆ ಅಂತ. ಸ್ಲೋಗನ್ ಆಗಿದೆ, ಯೋಗ್ಯರಾಗಬೇಕೆಂದರೆ ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಮಾಡಿ. ಓಂ ಶಾಂತಿ.